ವಿದ್ಯಾರ್ಥಿಗಳೇ, ಇವತ್ತು ನಮ್ಮ ಶಾಸಕರಾದ ಶ್ರೀ ಪ್ರಸಾದ್ ಅಬ್ಬಯ್ಯ ಅವರ ಜನ್ಮದಿನದ ಪರವಾಗಿ ಇವತ್ತು ನಾವು ನೋಟ್ಬುಕ್ ಹಾಗೂ ಸಿಹಿಯನ್ನು ಹಂಚುತ್ತಿದ್ದೇವೆ. ಆದ ಕಾರಣ ತಮ್ಮೆಲ್ಲರೂ ಸಹಕರಿಸಿ ನಮ್ಮ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇವೆ. ಹಾಗೂ ಈ ಸಮಾರಂಭಕ್ಕೆ ಆಗಮಿಸಿದಂತಹ ಮನೋಹರ್ ಸರ್, ಅನಂತರ ಕೃಷ್ಣ ಅರವೇಡು, ಅನಂತರ ನಮ್ಮ ಬಶೀರಣ್ಣವರು, ಆಮೇಲೆ ಮೆಳವಂಕಿ ಸಾಹೇಬರು, ಎಲ್ಲರೂ ವತಿಯಿಂದ, ಅವರ ಮುಂದಾಳತ್ವದಿಂದ ಇದನ್ನು ನೆರವೇರಿಸಲಾಗುವುದು. ದಯಮಾಡಿ ಒಬ್ಬೊಬ್ಬರು ಬರಬೇಕೆಂದು ವಿನಂತಿ.
ನಮಸ್ಕಾರ ವೀಕ್ಷಕರೇ, TV news ಕನ್ನಡಗೆ ಸ್ವಾಗತ. ನಾನು ನಾಗರಾಜ್. ಹುಬ್ಳಿ ಧಾರವಾಡ ಶಾಸಕರಾದ ಶ್ರೀ ಪ್ರಸಾದ್ ಅಬ್ಬಯ್ಯ ಅವರ ಹುಟ್ಟುಹಬ್ಬದ ಅಂಗವಾಗಿ ನಗರದಲ್ಲಿ ಶ್ರೀ ಲಕ್ಷ್ಮೀ SC ST cooperative society ವತಿಯಿಂದ ಅಧ್ಯಕ್ಷರಾದ ಭರತ್ರಾಜ್ ಅರವೇಡ್ ನೇತೃತ್ವದಲ್ಲಿ ಕಿವುಡು ಹಾಗೂ ಮೂಕು ಮಕ್ಕಳ ಶಾಲೆಯಲ್ಲಿ ಸಿಹಿ ಹಂಚಿ ನೋಟುಬುಕ್ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸೊಸೈಟಿಯ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತಿಯಲ್ಲಿದ್ದರು.
ನೀವು ಸಣ್ಣವ್ರು ಮೊದಲು ದಾಟಿಸ್ಬೇಕು, ದೊಡ್ಡವ್ರಿಗೆ ಅವಕಾಶ ಸಿಕ್ಕೈತೆ ಬಿಟ್ರಿ ಹೋಗ್ಲಿ.
ಅಬ್ಬಯ್ಯ ಸಾಹೇಬರು ಹುಟ್ಟುಹಬ್ಬದ ಅಂಗವಾಗಿ ನಾವು ಈ ದಿನ ಶ್ರೀ ಲಕ್ಷ್ಮೀ ಕೋಆಪರೇಟಿವ್ ಸೊಸೈಟಿ ವತಿಯಿಂದ ಧಾರವಾಡದಲ್ಲಿ ಕಿವುಡ ಮತ್ತು ಮೂಕ ಶಾಲೆಯ ವಿದ್ಯಾರ್ಥಿಗಳಿಗೆ ಸಿಹಿ ಮತ್ತು ನೋಟ್ಬುಕ್ಗಳನ್ನು ವಿತರಿಸಿದ್ದೇವೆ. ಇದರ ಮುಖಾಂತರ ಸಾಹೇಬರಿಗೆ ನಾವು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಿದ್ದೇವೆ. ನಾನು ಅಧ್ಯಕ್ಷ, ಸೊಸೈಟಿ ಅಧ್ಯಕ್ಷ ಭರತರಾಜ್ ಅರವೇಡ್.